Hi friends, welcome back to my channel Appu and Manju Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ವಾಸವಿ ಜಯಂತಿ, ವಾಸವಿ ದೇವಿ ಹುಟ್ಟಿದ ದಿನ. ಎಲ್ಲ ವಾಸವಿ ದೇವಸ್ಥಾನಗಳಲ್ಲಿ ತುಂಬ ವಿಜೃಂಭಣೆಯಿಂದ ವಾಸವಿ ಜಯಂತಿಯನ್ನು ಆಚರಿಸ್ತಾಯಿದ್ರು. ಅದರಲ್ಲೂ ಗಿರಿನಗರದಲ್ಲಿರುವ ಸುವರ್ಣಗಿರಿ ಅಂತಲೇ ಹೇಳುವ ಗಿರಿನಗರ ವಾಸವಿ ಕ್ಷೇತ್ರದ ದೇವಸ್ಥಾನದಲ್ಲಿ ಇವತ್ತು ಸಂಭ್ರಮವೋ ಸಂಭ್ರಮ. ತುಂಬ ಚೆನ್ನಾಗಿ ವಾಸವಿ ಜಯಂತಿಯನ್ನು ಜನ ಆಚರಿಸಿದರು. ಜನಸಾಗರವೇ ಸೇರಿತ್ತು, ತುಂಬ ಜನ ಸೇರಿದ್ರು ಅಮ್ಮನವರ ದರ್ಶನ ಮಾಡೋದಕ್ಕೆ ಅಂತೇಳಿ. ಬನ್ನಿ, ಈ ಒಂದು ನೋಟವನ್ನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ನೀವು ಅಮ್ಮನವರ ದರ್ಶನ ಪಡೆದು ಧನ್ಯರಾಗಿವರಂತೆ. ಸಾಯಿ ಗೋಲ್ಡ್ನ ಶರವಣ ಜ್ಯುವೆಲರ್ಸ್ನ ಶರವಣರವರು ಕೂಡ ಇವತ್ತು ಅಮ್ಮನವರ ದರ್ಶನಕ್ಕಾಗಿ ಸಾಮಾನ್ಯ ಜನರಂತೆ ಕ್ಯೂನಲ್ಲೇ ಬಂದು ಅಮ್ಮನವರ ದರ್ಶನ ಮಾಡಿದ್ದಾರೆ. ಅಮ್ಮನವರ ಆಶೀರ್ವಾದ ತಗೊಂಡಿದ್ದಾರೆ. ಅವರ ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಬಂದಿದ್ದರು. ಮತ್ತು ಎಲ್ಲ ಜನರ ಜೊತೆ ಮಾಮೂಲಿಯಂತೆ ಮಾತಾಡ್ತಾ ಅವರ ಯೋಗಕ್ಷೇಮಗಳನ್ನು ಕೇಳ್ತಾ ದೇವರ ದರ್ಶನ ಮಾಡಿದರು. ಅಮ್ಮನವ್ರನ್ನ ದರ್ಶನ ಮಾಡಿ ಹೊರಟರು. ಎಲ್ಲ ಕಡೆ ದೀಪಗಳಿಂದ ಕಂಗೊಳಿಸ್ತಾ ಇದ್ದ ದೇವಸ್ಥಾನ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಎಷ್ಟು ಬಿಸಿಲಿದ್ರೂ ಕೂಡ ಎಲ್ಲ ಜನರು, ವಯಸ್ಸಾದವರು, ಮಕ್ಕಳು ಒಂದಿರ ಅಮ್ಮನವರ ದರ್ಶನ ಮಾಡಿದರು. ತಾಯಿ ಹುಟ್ಟಿದ ದಿನ ಆ ತಾಯಿಯ ಕಣ್ ತುಂಬಿಕೊಂಡಿದ್ದಾರೆ.
ಶೆಟ್ಟರ ಸಂತೆ. ಶೋಭಾ ರಥಯಾತ್ರೆ ಇಟ್ಕೊಂಡಿದ್ದಾರೆ 8ನೇ ತಾರೀಕು. ಮತ್ತು ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ ನೀವು ಎಲ್ಲವನ್ನು ವೀಕ್ಷಿಸಬಹುದು. ಇದೊಂದು ಬ್ಯಾನರ್ನಲ್ಲಿ ನೀವೆಲ್ಲವನ್ನು ನೋಡ್ಕೋಬಹುದು. 120 ದಂಪತಿಗಳಿಗೆ ಸಾಮೂಹಿಕವಾಗಿ ಷಷ್ಠಿ ಪೂರ್ತಿ ನಡೆಯುತ್ತೆ. ನೋಡಿದರೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. Thank you for watching. See you next video.